ಅಲ್ಲ ಅಮ್ಮ, ಇನ್ನು ಎಂತ ಮಾಡ್ತಿದ್ದೀಯ ನೀನ? ಬೇಗ ಹೊರಡು ಅಂತೀನಿ. ಸೀತಕ್ಕೆ ಈಗ ಮತ್ತಲ್ಲಿ ಫೋನ್ ಮಾಡಿದ್ರು ಗೊತ್ತಾ, ಒಬ್ಬರೇ ಅದಾರಂತೆ ಅಲ್ಲಿ. ಈಗ ಪಾರ್ತಕ್ಕನ ಒಂಚೂರು ಬೇಗ ಕರ್ಕೊಬಂದ ಬಿಡು ಪಾಪಣ್ಣ, ಇದು ನೋವು ಜಾಸ್ತಿನೇ ಆಗ್ಯದೆ ಅಂತ ಹೇಳಿದ್ರು. ಏನು ಮಧ್ಯಾಹ್ನದೊಳಗೇನೆ ಆಗ್ಬೋದೇನೋ ಅಂತಾರೆ. ನೀ ನೋಡಿದ್ರೆ ಇನ್ನು ಇಲ್ಲಿ ಅಂತದ ಸಮ್ ಮಾಡ್ತಾ ಇದ್ದೀಯಪ್ಪ, ಯಾಕೆ ಹಿಂಗೆ ಮಾಡ್ತೀಯೇನ? ಈಗ ಅವ್ರು ನಂಗೆ ಹೇಳ್ತಾರಲ್ಲ ಗೊತ್ತಾ, ನೀ ಹೇಳ್ದ ಕೂಡಲೇ ಕರ್ಕೊಬರ್ಲ ಅಂಥೇಳಿ.
ಹೊಲ್ಟೆ ತಡಿ ಮಾರಯ್ಯ, ಎಂತಾರು ಒಂಚೂರು ಮಾಡ್ಕೊಂಡೋಗಿ ಇಕ್ಬೇಕು ಅಂತ ಮಾಡಿದ್ರೆ ಎಲ್ಲಿ ಹಿಂಗೆ ದಿನ ಕಳೆದಿದ್ದೇ ಗೊತ್ತಾಗ್ಲ. ನಾವು ಅಡಿಕೆ ಕೊಯ್ಲು ಅದು ಇದು ಅಂತ ಸುಮ್ಮನೆ ಹಾಕ್ಯಂಡ. ಆ ಮಗಿಗೆ ಪಾಪ ಪರದೇಶ ಮಗಳು ಅಂದ್ರೆ ಪರದೇಶ ಮಗಳೇ ಆದಂಗೆ ಆತು. ಹೊಲಸಿನ ಕಡ್ಕೆ ತಂದಿಟ್ಕೊಂಡಿದ್ದೆ, ಒಂಚೂರು ಚಟ್ನಿ ಮಾಡೋಣ ಅಂತ ಹೊಸಪಲ್ಲಲ್ಲ, ಅದಕ್ಕೆ ಭಾಳ ಇಷ್ಟ ಹೊಲಸಿನ ಕಡ್ಕೆ ಚಟ್ನಿ. ಒಂಚೂರು ಮಾಡ್ಕೊಂಡು ಹೋಗ್ತೀನಿ. ಅಲ್ಲಿ ಕೊಡ್ಬೋ ಒಂಚೂರು ಹಲಸಿನ ಕಡ್ಕಿನ ಚಟ್ನಿ ಇದು ಕೊಡ್ಬೋ ಅಂತೀನಿ. ರೊಟ್ಟಿ ಹಲಸಿನ ಕಡ್ಕೆ ಚಟ್ನಿ ಮಾಡಿದ್ರೆ ಒಂಚೂರು ತಿಂದ್ಕೊಂಡ್ಲಿ ಹೆರಿಗೆ ಆಗ್ಬೇಕಾರೆ ಮುಂಚೆ. ಇನ್ನು ಏನು ಆಸೆ ಇತ್ತು ಎಂಥದ ಯಾವ ಆಸೆನೂ ಇದು ಮಾಡೋಕ್ಕಾಗಲ್ಲ. ನಾ ತಿನ್ನೊಂದು ಗಳಿಗೆ ನಾ ಹೊಳ್ತೀನಿ, ನೀ ಎಲ್ಲ ರೆಡಿ ಆಗ ಮಾರ. ನಾ ಹೊಲ್ಟು ನಿಂತ ಮೇಲೆ ಆಮೇಲೆ ಅಂತಾರು ಇದು ಮಾಡ್ತಿರ್ತೀಯ ನೀನು. ಆತ್ ನಡಿ.
ಎಂಥದಾರು ಮಾಡ್ಕೆ, ಹೇಳ್ತಿದ್ದೀನಿ ಮಧ್ಯಾಹ್ನದೊಳಗೆ ಹೆರಿಗೆ ಆತದಂತೆ ಅಂಥೇಳಿ. ನೀನು ಈಗ ಅಡುಗೆ ಮಾಡಿ ತಯಾರು ಮಾಡ್ಕಿತಿದ್ದೀಯ ಅಂತ ಬಾಣ್ತಿಗೆ ತಗೊಂಡೋಗಿ ತಿನ್ನಿಸ್ತೀಯ? ಯಾರು ಹೇಳ್ತಾರೆ ಮಾರತಿ?
ಎಂತ ಸೀತಾಗೆ ಫೋನ್ ಮಾಡಿದ್ರಾ? ಎಂತ ಹೇಳಿದ್ರು? ಹೆಂಗದಿ ಅಂತ ಈಗ ಹೆರಿಗೆ ನೋವೇ ಅಂತ?
ಅಯ್ಯೋ ಮಾರತಿ ತೆಗೀರತ್ಲಾಗ, ನೀವು ಅತ್ತೆ ಒಂಥರ ಆದರೂ ಸೊಸಿ ಒಂಥರ. ಅತ್ತೆ ಈಗ ಅಡುಗೆ ಮಾಡ್ಕಿತ ಅದೇ ಅಲ್ಲಿ ಬಸ್ರಿ ಬೈಕೆ ಇದು ಮಾಡೋಕ್ಕೆ ಅಂತ. ನೀನು ಇನ್ನೂ ಹೆರಿಗೆ ನೋವನ ಅಂತ ಕೇಳೋದ್ರೊಳಗೆ ಇದ್ದೀಯ. ಮಧ್ಯಾಹ್ನದೊಳಗೆ ಡೆಲಿವರಿ ಆಗ್ತದೆ ಅಂತ ಈಗ ಸೀತಾಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ. ಬಡ್ಕೋತಿದ್ದೀನಿ ನಾನು, ಬೇಗ ಹೋಗ್ಬೇಕು ಹೋಗ್ಬೇಕು ಅಂತ. ಅಲ್ಲಿ ಹೋಗಿ ಅಂತ ಒಂಚೂರು ಸಮ್ಮಡ್ ಕೊಡು ಮರತೆ ಅಮ್ಮಗೆ, ಬೇಗ ಹೊಳ್ಳಿ ಅದು. ಎಂತಕ್ಕೆ ಹಿಂಗೆ ಮಾಡ್ತೀರೇನ? ಸೀತಕ್ಕೆ ಪಾಪ ಅಲ್ಲಿ ಹಿದ್ರಿಕಾದಂಗೆ ಆಗ್ತದೆ, ಪಾರತಕ್ಕನ್ ಬೇಗ ಕರ್ಕೊಬ ಪಾಪಣ್ಣ ಅಂತಾರೆ. ಎಂತ ಅವ್ರೊಬ್ಬರೇ ಲೇಡೀಸ್ ಅಂತ ಅಲ್ಲಿ ಪಾಪ ಎಂತ ಮಾಡ್ತಾರೆ?
ಓ, ಸೀತಕ್ಕಿಗೆ ಹೆದರಿಕಾತದ ಅನ್ಬೇಕಾರೆ ಹಂಗಾರೆ ನೋವು ಜಾಸ್ತಿನೇ ಆಗ್ಯದೇನೋ, ಭಾಳ ಅಳ್ತಾದಿ ಅಂತ ರಮ್ಯಾ.
ಇಲ್ಲ, ನಗಾಡ್ತಾ ಇದೆಯಂತೆ, ಹೋಗಿ ನೋಡ್ಕಿ ಬಾ. ಸುಮ್ಮ ತೆಗೀರಿ ಮಾರತಿ ಅತ್ಲಾಗೆ, ಹೇಳ್ತಿದ್ದೀನಿ ಬೇಗ ಹೊಳ್ಡಿ ಅಂತ ಹೇಳಿ ಇವರದ್ದೇ ಪುರಾಣ. ನಾನು ಕೇಳಕ್ಕೆ ಹೋಗೇನ ಅಳ್ತಾ ಇದೆಯಾ ನಗಾಡ್ತಾ ಇದೆಯಾ ಅಂತ?
ಅಯ್ಯೋ ಪಾಪಣ್ಣ, ನೀ ಅಂತ ಹಂಗೆ ಬ್ಯಾನ್ ತಡ್ದಾರಂಗೆ ಮಾಡ್ತೀಯ? ಸುಮ್ಮನೆ ಇರ ಮಾರಯ್ಯ, ಹೊಳ್ತೀನಿ. ಏನ್ ಸಣ್ಣ ಬಾಲ್ ಮಕ್ಳಿಗೆ ಹೇಳ್ದಂಗೆ ಹೇಳ್ತಾನೆ, ಗೊತ್ತಾಗ್ತದೆ ನಂಗೆ. ಏನು ಅದು ಹೆರಿಗೆ ನೋವು ಶುರು ಆದ ಕೂಡಲೇ ಏನು ಹೆರಿಗೆ ಆಗಲ್ಲ, ಅದಕ್ಕೆ ಏನು ಹೊತ್ತು ಗೊತ್ತು ಇಲ್ಲ. ಹೆರಿಗೆ ಆಗ ತನಕನೂ ಎಂತಾರು ಒಂದು ಚುಚ್ಚು ತಿಂತಾನೆ ಇರ್ಬೋದು, ಏನಾಗಲ್ಲ, ಸುಮ್ಮನಿರ. ಟಾಸ್ ಮಾಡಿ ನಾನು ತಂದಿಟ್ಕೊಂಡೇನೆ, ಒಂದಿನ ತಡ ಆಗಿದ್ರೆ ಇವತ್ತು ತಗೊಂಡೋಗಿ ಮಾಡಿ ಇಕ್ಕೆ ಆಗಿರ್ತಿತ್ತು. ಆತ್ ಮರೆಯ, ಹೇಳ್ತೀನಿ. ಅಯ್ಯೋ ಒಂದಿನ ಮಾಡ್ತೀಯಾ?
ಎಂಥದಾರು ಮಾಡ್ಕೇಳಿ, ಎಷ್ಟೊತ್ತಿಗೆ ಹೊಳ್ತೀರೋ ಅಷ್ಟೊತ್ತಿಗೆ ಕರ್ಕೊಂಡು ಹೋಗ್ತೀನಿ.
ಶಾರದಾ, ಇಲ್ಲೊಂಚೂರು ಬಾಯಿ ರೊಟ್ಟಿ ಹಂಚಿಡು, ರೊಟ್ಟಿ ಹಂಚಿಡು ಮರತೆ. ಮಿಷಿನಲ್ಲೇ ಎರಡು ಒತ್ತು ರೊಟ್ಟಿಯ ಕೈಯಲ್ಲೇ ತೊಟ್ಟು ಮಾಡ್ಕೊಂಡು ಹೋಗ್ಬೇಕು ಅಂತ ಮಾಡಿದ್ದೆ, ಈಗ ಪುರ್ಸೊತ್ತಿಲ್ಲ. ಏನು ಆ ನಮ್ನೆ ಇದು ಮಾಡ್ತಾನಲ್ಲ, ಬಾ ರೊಟ್ಟಿ ಹಂಚಿಡು, ರೊಟ್ಟಿ ಹಂಚಿಡು. ಅಲ್ಲ, ನೀವೀಗ ಅಮ್ಮನ ಬೈಕಲ್ಲಿ ಕೂರಿಸ್ಕೊಂಡು ಹೋಗಾರ? ಸುಮ್ಮನಿರಿ, ಆ ಘಾಟಿಲಿ ಹೋಗೋಷ್ಟೊತ್ತಿಗೆ ಅವ್ರು ಬೈಕಲ್ಲಿ ಕೂತು ಯಾವ ದಿನ ಆಗಿದೆ ಏನೋ, ಅವ್ರಿಗೆ ಅಭ್ಯಾಸ ಇಲ್ಲ. ಗುಂಡಪ್ಪಣ್ಣ ಹೋಗ್ತಾರಂತ, ಹೋಗಿದಾರೆ ಕಾರೇ ತಗೊಂಡು ಹೋಗಕ್ಕೆ ಹೇಳಿ.
ಇಲ್ಲ ಮಾರತಿ, ನಾನೇನು ಅಲ್ಲಿ ತನಕ ಬೈಕಲ್ಲಿ ಕರ್ಕೊಂಡು ಹೋಗೋಕೆ ಹೋಗಲ್ಲ. ಅಲ್ಲಿ ರಘುವೀರಣ್ಣ ಕಾರ್ ತೊಗೊಂಡು ಹೋಗ್ತಾರೆ, ಅವ್ರ ಜೊತೆಗೆ ಹೋಗೋಕ್ಕಾಗಿ. ಅವ್ರು ಏನು ಅನ್ಕೋಬೇಕೀಗ? ಗಂಡು ಗಂಡ್ಸು ಅವ್ರು ಬೇಗ ರೆಡಿ ಹಾಕೊಂಡು ಕೂತಿರ್ತಾರೆ, ಅವರಿಗೂ ಟೆನ್ಷನ್ ಇರಲ್ಲ. ಮಗಳು ಅಲ್ಲಿ ಹೆಂಗದಿಯ ಏನು ಎತ್ತ ಬೇಗ ಹೋಗಿ ನೋಡ್ಬೇಕು ಅಂತ ಹೇ ಹೇಳ್ತಿದ್ದೀನಿ. ನೀವು ಈ ಥರ ಧೋರಣೆ ಮಾಡ್ತಿದ್ದೀರಿ. ಅವ್ರು ಏನು ಅನ್ಕೋತಾರೆ ಏನೋ, ಪಾಪಣ್ಣೆ ನಿಧಾನ ಮಾಡ್ತಾನೆ ಅನ್ಕೋತಾರೆ ಏನೋ.
ಓ ಅದೇ ನಿಮ್ಮದೇ ಫೋನು, ನನ್ನ ಫೋನ್ ರಿಂಗ್ ಆದಂಗೆ ಆಗ್ತದಲ್ರಿ. ಅದೊಂದು ಯಾ ಇದು ಅಂತ ಸೈಲೆಂಟಿಗೆ ಹಾಕಿಟ್ಕೋತೀರೇನ? ಯಾರು ನೋಡಿ ಅದ?
ಯಾರಂತ? ರಘುವೀರಣ್ಣೆ. ಅವ್ರು ಹೊರಟ ಆತೇನು. ನಾನು ಫೋನ್ ರಿಸೀವೇ ಮಾಡೋಕ್ಕೋಗಲ್ಲ, ಎಂಥದಾರು ಮಾಡ್ಕೇಳಿ.
ಅಲ್ಲ, ಫೋನ್ ರಿಸೀವ್ ಮಾಡಿ ಹೇಳ್ರಿ, ಇಲ್ಲಿಗೆ ಬರೋಕೆ ಹೇಳಿ. ನೀವು ಇಲ್ಲಿಂದ ಒಂದ್ಸತಿ ಬೈಕಲ್ಲಿ ಆ ಅಮ್ಮನ ಅಲ್ಲಿ ತನಕ ಕರ್ಕೊಂಡು ಹೋಗಿ ಅಲ್ಲಿಂದ ಮತ್ತೆ ಹೊರಡೋದ್ಕಿಂತ ರಘುವೀರನ್ ಕಾರ್ ತಗೊಂಡು ಇಲ್ಲಿಗೆ ಬರಬಾರ್ದಾ? ಇಲ್ಲಿಂದನೇ ಕರ್ಕೊಂಡು ಹೋದ್ರೆ ಸಯ್ಯಪ್ಪ.
ಹ್ಞೂ, ಈಗ ಅವರನ್ನು ಇಲ್ಲಿಗೆ ಬರೋಕ್ಕೆ ಹೇಳ್ತಾ ಕೂತ್ಕೋತೀನಿ. ಅವ್ರು ಇಲ್ಲಿ ಬಂದರೆ ಇನ್ನು ಅಪ್ಪೇನಾರು ಮಾತಿಗೆ ನಿಂತರೆ ಮತ್ತೆ ಅವ್ರು ಹೊರಡಂಗಿಲ್ಲ ಬಿಡಂಗಿಲ್ಲ, ಮತ್ತೆ ಅರ್ಧ ಗಂಟೆ ಇಲ್ಲಿ ಏನು ಅನ್ಕೋತಾರೆ? ಒಂದು ಮನೆ ತನಕ ಒಂಚೂರು ಕರ್ಕೊ ಬರೋಕ್ಕಾಗಲ್ಲ, ನನ್ನೇ ಕಾಲು ಬಿಡೋಕೆ ಬರೋಕ್ಕೆ ಹೇಳಿದ್ರು ಅಂತ ಅನ್ಕೊಳಲ್ಲ ಅವ್ರ.
ಸ್ವಲ್ಪ ಸುಮ್ಮನೆ ಇರಿ ಮಾರ್ರ, ಓವರಾಗಿ ಯೋಚನೆ ಮಾಡೋದು ಮಾತ್ರ ನೀವು. ಎಂತಕ್ಕೆ ಅನ್ಕೊಂತಾರೆ ಕಾಲು ಬಿಡೋಕೆ ಬರೋಕೆ ಹೇಳ್ದ ಅಂತ? ಅವ್ರ ಮಗಳನ್ನ ನೋಡೋಕೆ ಅವ್ರು ಹೋಗ್ತಾ ಇರೋದು, ಅವ್ರ ಟೆನ್ಷನಲ್ಲಿ ಅವ್ರು ಇರ್ತಾರೆ ಪಾಪ. ಎಷ್ಟೊತ್ತಿಗೆ ಬೇಗ ಹೋಗ್ತೀನಿ ಅಂತ ಕಾಣ್ತಿರ್ತದೆ ಅವರಿಗೆ. ಕಾಲು ಬುಡಕ್ಕೆ ಬರೋಕೆ ಹೇಳ್ದೆ ಅಂತ ಅವ್ರು ಏನಾರು ಅನ್ಕೋತಾರಂತೆ. ಯೋಚನೆ ಮಾಡ್ಬೇಕಾಗಿದ್ದಾದ್ರೆ ಇಷ್ಟು ಯೋಚನೆ ಮಾಡ್ತಿರ್ಲ ನೀವು. ಈಗ ನೀ ಅಮ್ಮನ್ನ ಅಲ್ಲಿ ಕರ್ಕೊ ಬರಕ್ಕೆ ಹೇಳಿದ್ರಲ್ಲ, ನೀವು ಅನ್ಕೊಂಡ್ರ ಅವ್ರ ಕಾಲು ಬುಡಕ್ಕೆ ನಾನು ಅಮ್ಮನ ಕರ್ಕೊ ಬರಕ್ಕೆ ಹೇಳ್ತಾರೆ ಅಂತ? ಹಾಗೆ ಅವರು ಏನು ಅನ್ಕೊಳಲ್ಲ, ಸುಮ್ಮನಿರಿ. ಇಲ್ಲಿಂದ ಇದ್ರಲ್ಲಿ ಜಲ್ಲಿ ರೋಡಲ್ಲಿ ಅವರು <coughs> ಕೆಮ್ಮಪ್ಪ <coughs> ಬೈಕಲ್ಲೇ ಬರೋದ್ಕಿಂತ ರಘುವೀರಣ್ಣ ಇಲ್ಲಿಗೆ ಬರಲಿ, ಕಾರಲ್ಲಿ ಹೋಗಕ್ಕಾಗ್ತದೆ.
ನಂಗಾಗಲ್ಲ, ನಂಗೆ ಹೇಳೋಕ್ಕಾಗಲ್ಲ. ತಗಲ್ ಫೋನ್ ರಿಸೀವ್ ಮಾಡ್ಕೊಂಡು ನೀನೇ ಹೇಳು. ಅದು ಏನೇನು ಕಾನೂನು ಮಾಡ್ತೀರೋ ನೀವೇ ಮಾಡಿ ಮರತಿ, ನಂಗಾಗಲ್ಲ.
ನಾವು ನೀವು ಅನ್ಬೇಕಾರೆ ಅಲ್ಲಿ ಫೋನ್ ಕಟ್ಟಾಗ ಎಂತ ಬೇಕಾದ್ರೆ ಮಾಡ್ಕೇಳಿ, ನಂಗೆ. ಅಲ್ಲ ಸಾರ್ವ, ಹೇಳಿ ಕೇಳ್ಸಲನೆ ಮರತಿ, ಒಂಚೂರು ಹೊಟ್ಟೆ ಹಂಚಿಡೆ ಬಂದಿಲ್ಲ, ಒಳ್ಳೆ ಅಂತ ತರ್ಕ ಮಾಡ್ತಾನೆ ಇತ್ತೀಯ ನೋಡೋಣ. ಬತ್ತ ಬತ್ತ ಮಾತಿಗೆ ಮಾತು ಮಾತಿಗೆ ಮಾತು ಕೊಟ್ಟು ನಿತ್ಯ ಅಂದ್ಬಿಟ್ರೆ ಮತ್ತೆ ಇತ್ತಾಗಿನ ಇದೇ ಇರಲ್ಲ ನಿಂಗೆ. ಬಂದಿಲ್ಲ ರೊಟ್ಟಿ ಹಂಚಿಡೆ ಒಂಚೂರ ಸ್ಟವ್ ಮೇಲೆ ಇಡ. ಈಗ ಮತ್ತೊಂದ್ಸತಿ ಸೌದೆ ಕಚ್ಚಿ ಏನ್ ಬೆಂಕಿ ಹೊಚ್ಚಿದ್ ಪೂರ್ತಿ ಒಳ್ಳೆ ಇದಾಗಿ ಹೇಗಿದೇನ ಯಾವ ನಿನ್ ಮಾಡ್ತಾ ಗೊತ್ಕೊತಾನೆ. ಇದು ಮಾಡಿಡು, ಸ್ಟವ್ ಮೇಲೆ ಇಡು. ಎಷ್ಟು ಬೇಗ ಆಗ್ತದ ಅಷ್ಟು ಬೇಗ ಮಾಡ್ಕೊಂಡು ಹೋಗ್ತೀನಿ. ಅವೊಬ್ಬ ಯಾಕೆ ಹಂಗೆ ಮಾಡ್ತಾನೇನೋ. ಕೆಂಡಿದ್ದಿದ್ರೆ ಒಂಚೂರು ರೊಟ್ಟಿ ಕೆಂಡದ ಮೇಲೆ ಬೇಯಿಸಿದ್ರೆ ಆತಿತ್ತ, ಗನಗ್ ಬೇಯ್ತಿತ್ತ, ಎಂತ ಆತದ.
ಹಾ ಬಂದೆ ಬಂದೆ ಬಂದೆ, ಎರಡು ರೊಟ್ಟಿ ಬೇಯಕ್ಕೆ ಎಷ್ಟೊತ್ತು ಬೇಕು ಬೇಕಾತಲ್ಲ, ಬಂದೆ. ಅಲ್ಲಿ ನೋಡ್ರಿ ಫೋನು ಮತ್ತೆ ಬರ್ತಾದೆ, ರಘುವೀರ್ ಮಾವನೆಯ. ತಗೊಳ್ಳಿ ತಗೊಳ್ಳಿ, ತಗೊಂಡು ಹೇಳ್ರಿ.
ನಾನು ರಿಸೀವ್ ಮಾಡಲ್ಲ, ನಾನು ರಿಸೀವ್ ಮಾಡಿ ಎಂತ ಹೇಳೋಕ್ಕೂ ಆಗಲ್ಲ. ತಗ ನೀನೇ ಒಳ್ಳೆ ಮಾತಲ್ಲಿ ಫೋನ್ ರಿಸೀವ್ ಮಾಡು. ಸ್ನಾನಕ್ಕೆ ಹೋಗಿನಿ ಅಂತ ಹೇಳು. ಏನು ಅನ್ಕೋತಾರೋ, ರಿಸೀವ್ ಮಾಡೆ ಬೇಗ. ಎರಡೆರಡು ಸತಿ ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡಲ್ಲ ಅಂದರೆ ರಿಸೀವ್ ಮಾಡೆ.
ಆ ದೇವ್ರೇ, ಯಾಕಾರು ಹಿಂಗೆ ಮಾಡ್ತೀರೇನ? ಅಲ್ಲಿ ಕರೀತಾ ಇದಾರೆ ನನ್ನ. ಹಲೋ ಹಲೋ ರಘುವೀರ್ ಮಾವ. ಕೊಲ್ಲು ಬಿದ್ದು ಹೋಗಕ್ಕೆ ಕೊಡೆ ಕೊಡೆ ಹೇಳಕ್ಕೆ ಕೂರಕಾರು ಆತದನ. ಸೊಂಟಕ್ಕೊಂದು ಏನು ಬೆಂಕಿ ಬಿದ್ದು ಹೋಗ್ಯದ. ಇವು ಮಾತಾಡ್ತಾನೆ ನಿಂತ್ಕೊತವೆ. ಗಂಡ ಹೆಂಡತಿ ಯಾಕೆ ಹಿಂಗಾಗಿ ಹೋಗ್ಯಾವ ಏನ? ಅಯ್ಯಪ್ಪ, ಸೊಂಟ ನೆಟ್ಟಗೆ ಮಾಡಿದ್ರೆ ಸಾಕಾಗಿತ್ತು, ತುರ್ಕೊಂಡು ಕೂತ್ನಲ್ಲ, ಹಂಗಾಗಿ. ಅಲ್ಲ ಇದು ಯಾಕ್ಲ ಹೋತ ಅಂತ. ಹೊರಟ್ರು ಹೊರಟ್ರು ರಘುವೀರ್ ಮಾವ, ಹೊರಡ್ತಾ ಅದಾರೆ ಅಮ್ಮ. ಹಾಂ ಹಾಂ, ಇವರು ಬೈಕಲ್ಲೇ ಕರ್ಕೊ ಬರ್ತೀನಿ ಅಂತಿದ್ರು. ಹಾಂ ಹಾಂ, ನಾನು ಅದೇ ಹೇಳ್ತಾ ಇದ್ದೆ ಇವ್ರ ಹತ್ರ. ಅವರು ಬೆಳಗ್ಗೆ ಬೆಳಗ್ಗೆ ಮತ್ತೆ ಆ ಜಲ್ಲಿ ರೋಡಲ್ಲಿ ಬೈಕಲ್ಲಿ ಕೂತು ಗೊತ್ತಿಲ್ಲ ಸದ್ಯಕ್ಕೆ, ಅವರು ಬಸ್ಸಿಗೆ ಹೋಗಿರೋ ಬಿಟ್ರೆ ಬೈಕಲ್ಲಿ ಕೂರ್ಲಲ್ಲ. ಹಾಂ, ಹೋಗೋರು ಇಲ್ಲೇ ಬರ್ತಾರೆ ಅಂತ ಹೇಳ್ತಿದ್ದೆ. ಇವರು ಅದೇ ಬೇಡ ಇಲ್ಲಿ ತನಕ ಬರೋಕೆ ಹೇಳಿದ್ರೆ ಏನು ಅನ್ಕೋತಾರೆ ಏನೋ, ನಾ ಬೇಗ ಸ್ನಾನ ಮಾಡ್ಕೊ ಬರ್ತೀನಿ, ಅಮ್ಮನ ರೆಡಿಯಾಗಿರೋಕೆ ಹೇಳು ಅಂತ ಸ್ನಾನಕ್ಕೆ ಹೋಗ್ಯಾರೆ. ಬರ್ತಾರೆ ಈಗ, ಕರ್ಕೊ ಬರ್ತಾರೆ ಬಿಡಿ ಅಲ್ಲಿಗೆ. ಅಲ್ಲ ಶಾರದ, ಯಾರು ರಘುವೀರಣ್ಣನೇ? ಎಂತ ಹೆರಿಗೆ ಆಗೇ ಹೋತಂತ? ಹಾ ಹಾ ರಘುವೀರ್ ಮಾವ, ಒಂದು ಹತ್ತು ನಿಮಿಷ ಹತ್ತು ನಿಮಿಷ ರೆಡಿ ಆಗಿರ್ತಾರೆ, ಬನ್ನಿ. ಹಾ ಹಾ. ಅಲ್ಲ ಎಂತ ಅಂತ ಕೇಂದ್ರ ಸುಸುತ್ರ ಹೇಳಕ್ಕಾಗಲ್ಲ ಮರತಿ, ಎಂತ ಹೆರಿಗೆ ಆತಂತಾನೆ? ಇಲ್ಲ ಮಾರ್ರ, ಹೆರಿಗೆ ಏನಾಗ್ಲಂತೆ. ಅಲ್ಲ ನಾ ರಘುವೀರ್ ಮಾವನ್ ಜೊತೆ ಫೋನಲ್ಲಿ ಮಾತಾಡ್ತಿದ್ದೀನಿ, ನಿಮಗೆ ಹೆಂಗೆ ಹೇಳಿ ನೋಡೋಣ. ಈಗ ಬರ್ತಾರಂತೆ, ಒಂದು ಹತ್ತು ನಿಮಿಷದಲ್ಲಿ ಬರ್ತಾರಂತೆ. ಬೇಗ ಬೇಗ ರೊಟ್ಟಿ ಮಾಡೋಣ, ರೊಟ್ಟಿ ಮಾಡೋಣ. ಬಹುಶಃ ಅವರು ಏನು ತಿಂಡಿ ತಿಂದಂಗಿಲ್ಲ. ಫಸ್ಟ್ ಅವರಿಗೊಂದು ರೊಟ್ಟಿ ಕೊಟ್ಕೊಂಡು ಆಮೇಲೆ ರಮ್ಮಿನ ರೊಟ್ಟಿ ತಟ್ಟೋಣ, ಬೇಗ ಬೇಗ.